ಇಂದು ವಿಜಯಪುರ ನಗರದ ತೋಟಗಾರಿಕಾ ಇಲಾಖೆಯ ಕಚೇರಿಯ ಎದುರುಗಡೆ ದ್ರಾಕ್ಷಿ ಬೆಳೆಗಾರರ ಹೋರಾಟ. ದ್ರಾಕ್ಷಿ ಬೆಳೆಗಾರರಿಗೆ ಇಲ್ಲಿವರೆಗೂ ದ್ರಾಕ್ಷಿ ವಿಮೆ ಬಾರದ ಹಿನ್ನೆಲೆಯಲ್ಲಿ ತೋಟಗಾರಿಕಾ ಇಲಾಖೆಯಲ್ಲಿ ನೂರಾರು ಜನಕ್ಕಿಂತ ಹೆಚ್ಚು ರೈತರು ಹೋರಾಟ ಮಾಡಿದರು. ರೈತ ಮುಖಂಡರು ಮಾತನಾಡಿ, ಕೂಡಲೇ ಜಿಲ್ಲಾಡಳಿತ, ತೋಟಗಾರಿಕೆ ಇಲಾಖೆಯ ಜಂಟಿ ನಿರ್ದೇಶಕರು ಹಾಗೂ ವಿಮಾ ಅಧಿಕಾರಿಗಳು ಬೇಗನೆ ವಿಮೆ ಕೊಡಿಸಬೇಕಾಗಿ ಆಗ್ರಹಿಸಿದರು.
ಅಕ್ಟೋಬರ್ದಾಗ ಇನ್ಶೂರೆನ್ಸ್ ಬರ್ಬೇಕಾಗಿತ್ರಿ. ಅಕ್ಟೋಬರ್ದಾಗ ಬರ್ಬೇಕಾಗಿತ್ತು, ಇನ್ನೂ ಹಂಗ ಡಿಲೇ ಮಾಡ್ಕೊತ ಬಂದಾರ.
ನಂತರ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ ಅಪರ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ನಡೆಸಿದರು.
ಮತ್ತೊಂದು ಐದರಿಂದ ಆರ್ನೂರ್ ತನಕ ನಿಂತಾವ. ಆರ್ನೂರ್ ತನಕ ನಿಂತು ಹದಿನೆಂಟು ಹದಿನೆಂಟುನೂರ ಇಲ್ಲ ನಮಗೆ ಇವ್ರು ಕೇಳ್ರೆ, ಇವ್ರು ಇಂಟಿಮೇಷನ್ ಕೇಳ್ರೆ, ಅದೇ ನಮ್ಮ ತಾಲೂಕದಾಗ ಹದಿನೆಂಟುನೂರ ಅಂತ ಹೇಳ್ತಾರ.
ನಾ ಮಾಡ್ತೇವೆ.
ಇವ್ರು ಇವತ್ತು ಕೇಳ್ರೆ ನಮಗೆ ಐದ್ನೂರದಿಂದ ಆರ್ನೂರ್ ತನ ಅದಾವ ಇವ್ರು ಹೇಳ್ತಾರ.
ನಿಮ್ದು ನೀವು ಮತ್ತೆ ಇಲ್ಲ, ಅದಕ್ಕಲ್ರಿ, ನೀವು ಕ್ಲಾಸ್ ಕೊಡ್ತೀರ ಅದನ್ನು ಮಾಡ್ಕೊಬೇಕು ನಾ ಅದಕ್ಕೆ.
ಇನ್ನೂ ತನಕ ಇನ್ನೂ ತನಕ ನಮ್ದು ವಿಮಾ ಬಂದಿಲ್ಲ.
ಸುಮ್ಮನೆ ಇಲ್ಲ ಇಲ್ರಿ, ಅದಕ್ಕಲ್ರಿ.
ಒಮ್ಮೆ ಚೆಕ್ ಮಾಡ್ತೀನಿ ಹೇಳ್ತಾರ, ಅದಕ್ಕೂ
ಅಂದ್ರೆ ನಮ್ಮ ನಮ್ಮ ಜೆ ಡಿ ಅದು
ಈಗ ಈಗ ಏನೋ
ಇನ್ಸ್ಪೆಕ್ಷನ್ಗೂ ಬಂದಿಲ್ಲ.
ಹೇಳ್ರ.
ದ್ರಾಕ್ಷಿ ವಿಮಾ ಬಂದಿಲ್ಲ ನಮ್ದು.
ಏ.
ಹಾ, ಒಟ್ಟ ಎದಕ್ಕೂ ಬರ್ಲಾಕ
ಇವತ್ತೇನು ಅಂದ್ರೆ
ಪಾಸ್ ಮಾಡ್ರಿ, ಆಯ್ತು, ಪಾಸ್ ಮಾಡಿ.
ತಯಾರಿಲ್ರಿ.
ಇವತ್ತು ತಾರೀಕು ಹತ್ತೊಂಬತ್ತು ಒಂದು ಯಾರು ಬಂದಿದ್ದೀವಿ.
ನೀವು ಅಳ್ಕೋತ ಹೋಗ್ರಿ.
ಇವತ್ತು ನಮ್ಮ ಏನು ಈ ಇಡೀ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರರು ಏನು ವಿಮಾ ತುಂಬಿಲ್ವೋ, ವಿಮಾ ಕಂಪನಿಯವರು ವಿಮಾ ಕೊಟ್ಟಿಲ್ವೋ, ಅದಕ್ಕೆ ಏನೋ ನಾವು ಈಗಾಗಲೇ ಸುಮಾರು ನಮ್ಮ ಏನು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರು ಸಂಗಮೇಶ್ ಸಾಗರ್ ಆಗಲಿ, ನಾನು ಆದಿಯೋಗಿ ಸದಾಶಿವ ಅರಕೆರೆಮಠ ಆಗಲಿ, ಸುಮಾರು ಸಾವಿರಾರು ರೈತರು ಕೂಡ ಇಲ್ಲಿ ಬಂದು ಹೋಗಿದ್ದೀವಿ.
ಸರ್ ಬರ್ರಿ, ಬರ್ರಿ.
ನಾವು ಬಂದು ಹೋಗಿದ್ದೀವಿ. ಜೆ ಡಿ ಅವ್ರನ್ನ ಭೇಟಿ ಆಗಿದ್ದೀವಿ. ಜೆ ಡಿ ಅವರು ಈಗ ನಮ್ಮ ಮೂರ್ನಾಲ್ಕು ಸಲ ಟೈಮ್ ಕೊಟ್ಟಿದ್ದಾರೆ. ಐದು ದಿವಸ ಟೈಮ್ ಕೊಡ್ರಿ, ಹತ್ತು ದಿವಸ ಟೈಮ್ ಕೊಡ್ರಿ, ಇಪ್ಪತ್ತು ದಿವಸ ಟೈಮ್ ಕೊಟ್ಟಿವಿ, ಎಲ್ಲ ಟೈಮ್ ಕೊಟ್ಟಾಗಿದೆ. ಇವತ್ತು ಬಂದಿದ್ದೀವಿ. ಇವತ್ತು ಫೈನಲ್ ಏನು ಹೇಳ್ತಾರೆ ಹೇಳ್ಬೇಕು ಅಂತಕ್ಕಂಥದ್ದನ್ನ ನಾವು ಇಲಾಖೆ ಹತ್ರ ಬಂದಿದ್ದೀವಿ. ಇಲಾಖೆಯವರು ಅವ್ರ ಮೇಲಾಧಿಕಾರಿಗಳ ಜೊತೆ ಮಾತಾಡ್ತಾರೋ ಅಥವಾ ಏನೋ ಈ ವಿಮಾ ಕಂಪನಿಯ ಮೇಲಾಧಿಕಾರಿಗಳ ಜೊತೆ ಮಾತಾಡ್ತಾರೋ, ಏನು ಮಾಡ್ತಾರೋ ಏನು ಗೊತ್ತಿಲ್ಲ. ಆದರೆ ಇವತ್ತು ಸಮಸ್ಯೆ ಬಗೆಹರಿಬೇಕು. ಇವತ್ತು ಯಾವ ಹಂತಕ್ಕೆ ಹೋಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ತಳಕ್ ಕೊಟ್ಟು ಬರ್ರಿ ಎಲ್ಲ. ಓ ಎಲ್ಲ ಕೊಟ್ಟು ಬಿಡ್ರಿ ತಳಕ್.
ಈ ಹೋರಾಟ ಇವತ್ತೆಲ್ಲ ಬಂದಿದ್ದೀವಿ ನಾವು. ಮುಂದೆ ಈಗ ಡಿ ಸಿ ಹಂತಕ್ಕೆ ಡಿ ಸಿಗೂ ಗಮನಕ್ಕೆ ಇವತ್ತನೇ ತರ್ತೀವಿ. ಆ ನಂತರ ಯಾಕೆ ಈ ವಿಡಿಯೋನ ಈ ವಿಡಿಯೋನ ನಮ್ಮ ಈ ತರ ಬಂದಿದೀವಿ ಅನ್ನೋದಕ್ಕೆ ನಾವು ತಾವು ಇಲಾಖೆಗೆ ಕಳಿಸ್ಕೊಡ್ರಿ ಅಂತ ಕೇಳ್ಕೊಳ್ತಾ ಇದೀನಿ. ಈಗ ಇಲಾಖೆಯವರು ಯಾರಿದ್ದಾರೆ ನೋಡ್ರಿ, ಇಲಾಖೆಯವರು ಸಹಿತ ಈ ಇಲಾಖೆಯವರು ಸಹಿತ ನಮ್ಮ ಏನು ಕಳವಳ ಇದೆಯಲ್ಲ, ನಮ್ಮ ಆತಂಕ ಇದೆಯಲ್ಲ, ಈ ವಿಷಯವನ್ನ ಇಲಾಖೆಗೂ ಕಳಿಸ್ಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮಾಧ್ಯಮ ಮಿತ್ರರಿಗೂ ಕೇಳ್ಕೊಳ್ತಾ ಇದ್ದೀನಿ, ಮತ್ತೆ ಯಾರ್ಯಾರು ಇಲ್ಲಿ ಏನು ವಿಡಿಯೋ ಮಾಡಕ್ ಮಾಡ್ತಿದಾರಲ್ಲ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ನಾನು ವಿನಂತಿ.
ಈಗ ಹಾರ್ಟಿಕಲ್ಚರ್ ಡೈರೆಕ್ಟರಿಂದ ಏನು ಬಂದಿತ್ತು ಸರ್, ಎಷ್ಟಕ್ಕೆ ಪೇಮೆಂಟ್ ಮಾಡಬೇಕು ಅಂತ, ಅಷ್ಟಕ್ಕೂ ನಾವು ಇನಿಷಿಯೇಟ್ ಮಾಡಾಗಿದೆ ಸರ್ ಪೇಮೆಂಟ್.
ಇಲ್ಲ, ಈಗ ಮಾಡಬೇಡ ಅಂತ ಬಂದು ನಾವು ಏನೋ ಕೊಟ್ಟಿವಿ ನಿಮ್ಗೆ.
ಇಲ್ಲ ಸರ್, ಅದೇ ಈಗ ನಮಗೆ ಒಂಬೈನೂರ ನಲ್ವತ್ತೊಂದು ಕೇಸಸ್ದು ಇನಿಷಿಯೇಟ್ ಮಾಡಿ ಅಂತ ಬಂದಿತ್ತು ಸರ್ ನಮಗೆ ಆರ್ಡರ್ಸು. ಸರ್, ಒಂಬೈನೂರ ನಲ್ವತ್ತೊಂದು ಕೇಸಸ್ದು ಇನಿಷಿಯೇಟ್ ಮಾಡಿ ಅದನ್ನ ಪೇಮೆಂಟ್ ರಿಲೀಸ್ ಮಾಡಾಯಿತು ಸರ್.
ಅಂದ್ರೆ ಇನ್ನೂ ಇನ್ನೂ ಒಂಬತ್ತು ನೂರ ಮೂವತ್ತೊಂದು ಮಾಡಬೇಡ ಅಂತ ಹೇಳಿದವ್ರು ಯಾರು ರೀ?
ಅದು ನಮಗೆ.